ಜಿಲ್ಲೆಯಲ್ಲಿ ಮಾಡಿಕೊಂಡಿರುವ ವಿದ್ಯುತ್ ಉಪಕರಣ ಹಾಗೂ ಎಲೆಕ್ಟ್ರಿಕಲ್ ಸಾಮಗ್ರಿಗಳ ದೊಡ್ಡ ದೊಡ್ಡ ಒಪ್ಪಂದ ಮಾತುಕತೆ ನಡೆದಿದೆ. ಧಾರವಾಡ ಜಿಲ್ಲೆಯಾದ್ಯಂತ ಗ್ರಾಮ ಪಂಚಾಯಿತಿಗಳು ಎಲೆಕ್ಟ್ರಿಕಲ್ ಕಂಪನಿಗಳ ಜೊತೆ ಸೇರಿಕೊಂಡು ಒಪ್ಪಂದ ಮಾಡಿಕೊಂಡಿದ್ದಾರೆ. ಕೇಳಿಬಂದಿರುವ ದೂರುಗಳು ವಿದ್ಯುತ್ ಉಪಕರಣಗಳು ಸರಬರಾಜು ಹಿನ್ನೆಲೆಯಲ್ಲಿ ಎಲೆಕ್ಟ್ರಿಕಲ್ ಶಾಪ್ ವಿರುದ್ಧ ಗಂಭೀರ ಆರೋಪ ಕೇಳಿಬಂದಿದೆ. ಪ್ರಮುಖ ಎಲೆಕ್ಟ್ರಿಕಲ್ ಶಾಪ್ಗಳು ಗ್ರಾಮ ಪಂಚಾಯಿತಿಯ ಜೊತೆ ಒಪ್ಪಂದ ಮಾಡಿಕೊಂಡು ಉಪಕರಣಗಳನ್ನು ಸರಬರಾಜು ಮಾಡುತ್ತಿದ್ದಾರೆ. ಅದು ಕಡಿಮೆ ಹಣದ ಉಪಕರಣಗಳನ್ನು ತೆಗೆದುಕೊಂಡು ಹೆಚ್ಚಿನ ಬೆಲೆಗೆ ಮಾರಾಟ ಮಾಡುವ ಒಪ್ಪಂದ ಆಗಿದೆ ಎಂದು ಕೇಳಿ ಬಂದಿರುವ ಮಾತಾಗಿದೆ. ಧಾರವಾಡ ಜಿಲ್ಲೆಯ ವಿವಿಧ ತಾಲೂಕಿನ ವಿವಿಧ ಗ್ರಾಮ ಪಂಚಾಯಿತಿಗಳಲ್ಲಿ ಪ್ರತಿಷ್ಠಿತ ಕೆಲ ಎಲೆಕ್ಟ್ರಿಕಲ್ ಶಾಪ್ಗಳು ಉಪಕರಣ ಸರಬರಾಜು ಮಾಡುತ್ತಿವೆ. ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು ಸೇರಿಕೊಂಡು ಲೂಟಿ ಮಾಡಲು ಎಲೆಕ್ಟ್ರಿಕಲ್ ಶಾಪ್ ಓನರ್ ಜೊತೆ ಹೊಂದಾಣಿಕೆ ಮಾಡಿಕೊಂಡಿದ್ದಾರೆ. ಗ್ರಾಮ ಮಟ್ಟದಲ್ಲಿ ಅಭಿವೃದ್ಧಿ ಕೆಲಸ ಮಾಡೋದು ಬಿಟ್ಟು ಅಧಿಕಾರಿಗಳು ಹಣ ಲೂಟಿ ಮಾಡುತ್ತಿದ್ದಾರೆ. ಬೆಳಕು ನೀಡುವ ಲೈಟ್ನಲ್ಲಿ ಮತ್ತು ಕುಡಿಯುವ ನೀರಿನ ಹಾಗೂ ಬೇರೆ ಬೇರೆ ಕಾಮಗಾರಿಗಳ ಹಣದ ಜೊತೆ ಬೆಳಕನ್ನ ಅಧಿಕಾರಿಗಳು ಕಂಡುಕೊಂಡಿದ್ದಾರೆ ಎಂದು ತಪ್ಪಾಗಲಿಕ್ಕಿಲ್ಲ. 10 ರೂಪಾಯಿ ವಸ್ತುವಿಗೆ 100 ರೂಪಾಯಿ ಬಿಲ್ ತೆಗೆದಿರುವ ಉದಾಹರಣೆ ಇವೆ. ಇಂತಹ ಲೂಟಿ ಅಧಿಕಾರಿಗಳನ್ನ ಜಿಲ್ಲಾಧಿಕಾರಿಗಳು ಕಣ್ತೆರೆದು ನೋಡಬೇಕಿದೆ. ಇಷ್ಟು ಗೊತ್ತಿದ್ದರೂ ಸಂದಿಗ್ಧ ಇಲಾಖೆ ಅಧಿಕಾರಿಗಳು ಇವರ ವಿರುದ್ಧವಾಗಿ ಯಾವ ಕ್ರಮ ತೆಗೆದುಕೊಳ್ಳಲು ಮುಂದಾಗುತ್ತಾರೆ ಅಥವಾ ಗ್ರಾಮ ಪಂಚಾಯಿತಿ ಅಧಿಕಾರಿಗಳು ಹಾಗೂ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಎಲೆಕ್ಟ್ರಿಕಲ್ ಕಂಪನಿಗಳು ಇವರು ಸೇರಿ ಮಾಡಿದ ಕೆಲಸಕ್ಕೆ ಒಳ್ಳೆಯದು ಅಂತಾರ ಅಥವಾ ಇವರು ಮಾಡಿದ ಕೆಲಸವನ್ನ ತಪ್ಪು ಅಂತಾರ ಕೇಳಬೇಕಾಗಿದೆ. Kiran Gowda Tuppadagowda, NKS TV 4 news, Dharwad.